ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ರಸ್ತೆ ಕಾಮಗಾರಿ ಪರಿಶೀಲಿಸಿದ ಶಾಸಕ ಶೈಲೇಂದ್ರ ಬೆಲ್ದಾಳೆ. ಬೀದರ್ ತಾಲೂಕಿನ ಮಂದಕ್ನಳ್ಳಿ ಸಮೀಪ ರಸ್ತೆ ಕಾಮಗಾರಿ ಬಗ್ಗೆ ಗೇಜ್ ಹಿಡಿದು ರಸ್ತೆ ಅಗೆದು ಗುಣಮಟ್ಟ ಸಹ ಪರಿಶೀಲಿಸಿ ಮಾತನಾಡಿದ ಶಾಸಕ ಶೈಲೇಂದ್ರ ಬೆಲ್ದಾಳೆ, ಕೇಂದ್ರ ರಸ್ತೆ ನಿಧಿ ಅಡಿಯಲ್ಲಿ 6 ಕೋಟಿ ವೆಚ್ಚದಲ್ಲಿ 8 ಕಿಲೋಮೀಟರ್ ರಸ್ತೆ ನಡೆಯುತ್ತಿದೆ. ಈ ರಸ್ತೆ ತೀವ್ರ ಹದಗೆಟ್ಟು ಜನರು ಸಮಸ್ಯೆ ಎದುರಿಸುತ್ತಿದ್ದರು. ಸ್ಥಳೀಯರ ಬೇಡಿಕೆಗೆ ಸ್ಪಂದಿಸಿ 15 ಅಡಿ ಅಗಲದ ಉತ್ತಮ ಡಾಂಬರೀಕರಣ ರಸ್ತೆಗೆ ಅನುದಾನ ಕಲ್ಪಿಸಿ ಕೆಲಸ ಆರಂಭಿಸಲಾಗಿದೆ ಎಂದರು. ರಸ್ತೆ ಸೇರಿ ಮೂಲ ಸೌಕರ್ಯ ಕಲ್ಪಿಸಲು ವಿವಿಧ ಯೋಜನೆಗಳ ಅಡಿಯಲ್ಲಿ ಅನುದಾನ ಒದಗಿಸಲಾಗುತ್ತಿದೆ. ಇನ್ನಷ್ಟು ರಸ್ತೆ ಕಾಮಗಾರಿ ಕೈಗೊಳ್ಳಲು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಪಶುವೈದ್ಯ ವಿಶ್ವವಿದ್ಯಾಲಯದಿಂದ ಕಮ್ಠಾಣ್ವರೆಗೆ ಡಿವೈಡರ್ ಸಹಿತ ದ್ವಿಪಥ ರಸ್ತೆ ನಿರ್ಮಿಸುವ ಯೋಜನೆ ಇದೆ ಎಂದು ತಿಳಿಸಿದರು. ವರದಿ ಶಿವರಾಜ್, ಬೀದರ್ ವೀರ ನ್ಯೂಸ್ ಕನ್ನಡ.
ಚೆಕ್ ಮಾಡಿದಾಗ ಫೋಟೋ ಕಳ್ಸ್ಕೊರಿ. ಯಾಕಂದ್ರೆ ಖರೆ ಖರೆ ಚೆಕ್ ಮಾಡಿ ಸರ್. 65 ಸರ್.